ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ನಾನು ಶಿಕಾರಿಪುರ ಜಿಲ್ಲೆ, ಸಾರಿ, ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ದೂಪದಲ್ಲಿದ್ದೀನಿ. ಇವರು ಮಂಜಪ್ಪ ಸರ್ ಅಂತ.
ಮಂಜು
ಸರ್, ಎಲ್ಲಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ರಲ್ಲ?
ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರೋದು.
ಹಾಂ, ಹೇಳಿ ಸರ್ ನಿಮ್ಮದು.
ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದು, ನಮ್ಮ ಅಪ್ಪನ ಜಮೀನಿತ್ತು ಸ್ವಲ್ಪ, ಅದನ್ನ ಇಂಪ್ರೂವ್ಮೆಂಟ್ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮೊದಲು ನಾವೆಲ್ಲ ಈಗ ಔಷಧಿ ಹಾಕಿದ ಗಿಡ ಹಾಕಿ ಔಷಧಿ ಹಾಕಿದ ಗೊತ್ತೇ ಆಯ್ತು ಸರ್.
ಸರ್, ನಾನು ನಿಮ್ಮ ಹತ್ರ ಒಂದು ಮನಸ್ಪೂರ್ವಕ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಕೈ ಮುಗಿದು, ಅವು ಯಾವ್ಯಾವ ಕಂಪ್ನಿ ತಗೊಂಬಂದ್ರಿ, ಹೆಂಗೆ ಹೆಂಗೆ ನಿಮ್ಮನ್ನ ಹಾಳು ಮಾಡಿದ್ರು, ನಾನು ಒಂದೆರಡು ವರ್ಷದೊಳಗೆ ಹೆಂಗೆ ರೆಡಿ ಮಾಡಿಕೊಟ್ಟೆ, ಒಂದ್ 2-3 ನಿಮಿಷ ನೀಟಾಗಿ ನೀಟಾಗಿ ಇಡ್ಬೇಕು ಮೊಬೈಲ್.
ಸರಿ ಸರಿ ಸರ್, ಆಯಿತು. ಹ್ಞೂ, ಅದೇ ಅದೇ, ಹೌದು ಸರ್, ಹೌದು ಹೌದು ಸರ್.
ಆ ಕಡೆ ಈ ಕಡೆ ಚೆಕ್ ಮಾಡ್ಬೇಡ.
ನಾವು ಮೊದಲು ಆ ಬೇರೆಯವ್ರ ಹತ್ರ ಅದು ಹ್ಞೂ
ಈ ಕಡೆ ಬೆರಳು ಬರ್ತಾ ತೆಗಿಲಿ, ಈ ಕಡೆದು ಇದು. ಹಾಂ ಹಾಂ, ಹಂಗೆ ಹಿಡ್ಕ ಹಂಗೆ.
ಹ್ಞೂ ಈ ಬೆಳೆ ತೆಗೀರಿ.
ಹಾಂ, ಇದೊಂದು ಕೈಯಲ್ಲಿ ಹಿಡ್ಕ ಸಾಕು, ಇದೊಂದು ಕೈಯಲ್ಲಿ. ಹಾಂ ಹಾಂ, ಸರಿ.
ಹಾಂ ಹಾಂ.
ಹಾಂ.
ಆಮೇಲೆ ನಾವು ಮೊದಲು ಅಲ್ಲಿ ಇಲ್ಲಿ ಔಷಧಿ ಇರ್ತಿದ್ವಿ. ನಮ್ಮ ಮಂಜುನಾಥ್ ಸರ್ ಹತ್ರ ಹೋದ್ಮೇಲೆ ನಾವು ಒಂದು 2 ವರ್ಷದಿಂದ ಔಷಧಿ ಹಾಕಿದ್ಮೇಲೆ ತುಂಬ ಚೆನ್ನಾಗಿದಾವೆ ಗಿಡ, ಅದರಲ್ಲಿ ಏನು ಹೇಳಂಗೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಬಂದಿದ್ದಾರೆ, ನಾವು ಕರೆದಿದ್ದಕ್ಕೆ, ನಾವು ಹೇಳಿದ್ದಕ್ಕೂ ಸ್ಪಂದಿಸಿ ನಮ್ಮ ಕರೆಗೆ ಹೋಗಟ್ಟು ಅಲ್ಲಿಂದ ಬಂದು, ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಬೆಂಗಳೂರಿಂದ ಬಂದು ದುಡ್ಡೆಲ್ಲ ಖರ್ಚು ಮಾಡಿ ಏನು ಹಿಂಗಾಗೋಯ್ತು ತೋಟ ಅಂತಂದು ಯೋಚನೆ ಮಾಡ್ತಾ ಇದ್ವಿ.
ಹ್ಞೂ
ಆ ಟೈಮಲ್ಲಿ ಆಪತ್ ಬಾಂಧವರ ಥರ ಬಂದ್ಬಿಟ್ಟು ನಮಗೆ ಹೆಲ್ಪ್ ಮಾಡಿದರು.
ಇಲ್ಲ.
ಹೆಲ್ಪ್ ಮಾಡಿ ಗಿಡಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ಔಷಧಿ ಕೊಟ್ಟಿದ್ದಾರೆ, ಒಳ್ಳೆ ಔಷಧಿ ಕೊಟ್ಟಿದ್ದಾರೆ, ಔಷಧಿನೂ ಗೊಬ್ಬರನೂ ಕೊಟ್ಟಿದ್ದಾರೆ.
ಹಾಂ ಹಾಂ.
ಮಿಕ್ಸ್ ಮಾಡಿ ಎಲ್ಲ ಹಾಕ್ಸಿದ್ದೀನಿ.
ಎಷ್ಟು ವರ್ಷ ಆಯ್ತು ಸರ್ ಈಗ ನಮ್ಮ ಸಂಪರ್ಕಕ್ಕೆ ಬಂದು?
ನಿಮ್ಗೆ ಒಂದು 2 ವರ್ಷ ಆಯ್ತು.
2 ವರ್ಷ ಆಯ್ತು.
2 ವರ್ಷ.
ಆದ್ರಿಂದ ಹೆಂಗಿತ್ತು ಸರ್ ಅಡಿಕೆ ತೋಟ?
ಹೌದೌದು, ಚೆನ್ನಾಗಿರ್ಲಿಲ್ಲ ಆವಾಗ. ಅವಾಗ ನಾವು ಏನಂದ್ರೆ ಬರೀ ಈ ಗೊಬ್ಬರ ಹಾಕ್ತಾ ಇದ್ವಿ. ಆಮೇಲೆ ಅವ್ರಿವ್ರು ಅದೇನೋ ಆರ್ಗ್ಯಾನಿಕ್ ಅಂತ ಸ್ವಲ್ಪ ಕೊಡೋರು.
ಹಾಂ ಹಾಂ ಹಾಂ
ಅದನ್ನ ಒಂದು 4-5 ವರ್ಷ, 4 ವರ್ಷ ಹಾಕಿದೆ ನಾನು.
ಹಾಂ
4 ವರ್ಷ, ಇದು 6ನೇ ವರ್ಷ ಫಸಲು ಹಾಕಿದ್ದೀನಿ.
ಹಾಂ ಹಾಂ.
ಹ್ಞೂ ಸರ್, ಈ ಥರ ಆಗಿ ಈ ಬೆಳೆ ಇಷ್ಟು ಬಂದಿದೆ ನೋಡಿ.
ಈಗೆಲ್ಲ ಚೆನ್ನಾಗೈತೆ.
ಹ್ಞೂ ಸರ್, ಈಗ ಸ್ವಲ್ಪ ಚೆನ್ನಾಗಿದೆ.
ಬಾರಪ್ಪ, ಬಾರೋ ರಾಜ್ಕುಮಾರ ಬಾ. ಹೆಸ್ರೇನು?
ಬಸವರಾಜ್ ಅದೇ.
ಬಸವರಾಜ್. ಎಷ್ಟು ತಿಂಗಳಿಂದ ಹಿಂಗೆ ನೋಡ್ಕೊಂತ ಇದ್ದೀರಿ ಇದು ಅಡಿಕೆ ತೋಟ?
ನಾನು ಒಂದು 8 ತಿಂಗಳಾಯ್ತು ಈಗ.
8 ತಿಂಗಳಾಯ್ತು.
8 ತಿಂಗಳಾಯ್ತು.
ನೀವು ಬಂದಾಗ ಹೆಂಗಿತ್ತಿದೆ ಇದು ಗಿಡಗಳು?
ಅದೇ ನಾ ಬಂದಾಗ ಗಿಡಗಳಲ್ಲಿ ಯಾವ ಇದ್ದಿಲ್ಲ.
ಈ ಕಡೆ ಹೆಂಗೆ ತೋರ್ಸ, ಹೆಂಗೆ ಇದ್ನ, ಹಿಂಗೆ ಹೆಂಗೆ?
ಅದೇ ಅದೇ ಈ ಥರ ಸಣ್ಣ ಗಿಡ ಇದ್ವು ಹಿಂಗೆ.
ಹಾಂ ಹಾಂ ಹಾಂ.
ಈ ಥರ ಅದಾವಲ್ಲ ಸರ, ಈ ಥರ ಸಣ್ಣ ಗಿಡ ಇದ್ವು ಹಿಂಗೆ.
ಎಲ್ಲಿದ್ದು? ಎಸ್.
ಇದೆ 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 ಈ ಮೂಲಿದು ಇದು ಅಷ್ಟು ಈ ಮೂಲೆ, ಆಮೇಲೆ ಅಲ್ಲೊಂದು ಮೂಲೆ ಐತೆ ಬೋರ್ದಾಗ, ಅದೊಂದು ಮೂಲೆ ಸಣ್ಣಕ್ಕಿದ್ದು ಗಿಡ.
ಹಾಂ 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 ಹಾಂ.
ಹಾಂ, ನಾ ಬಂದು ಔಷಧಿ ಪೌಷಧಿ ಈಗ ನೀರು ಪಾರು ಚೆನ್ನಾಗಿ ಹೊಡ್ಕೊಂಡು ಹಿಂಗೆ ಆಗೈತೆ ನೋಡ್ರಿ, ಗಿಡ ಚೆನ್ನಾಗಿ ಬಂದವ.
ಹ್ಞೂ. ಸಖತ್ತಾಗತ್ತಲ್ಲ ಈಗ. ನಾನು ಫಸ್ಟಿಗೆ ಇಲ್ಲಿ ಬಂದ ನಿಜವಾಗ್ಲೂ ಗಿಡಗಳು ಹೆಂಗಿದ್ವು ಅಂದ್ರೆ ಇದೆಲ್ಲ ಹುಲ್ಲು ಹುಲ್ಲು ಮುಚ್ಕೊಂಡು.
ಈ ಜನನೇ ಅಂತಾರೆ,
ಹಾಂ
ಬೇರೆ ಬೇರೆಲ್ಲ ಇಲ್ಲಿ ಬರ್ತಾರಲ್ಲ ಗದ್ದೆ ಪದ್ದೆ ಕೊಯ್ತಾ ಬಂದಾಗ, ಹೋಗ ಏನ ಗಿಡ ಏನಂಬ್ರೆ 8 5-6 ತಿಂಗಳು ಹೆಂಗೆ ಚೇಂಜ್ ಮಾಡ್ಬಿಟ್ರಿ ಅಂತ.
ಹಾಂ ಹಾಂ ಹಾಂ. ಹ್ಞೂ
ನಾ ಮತ್ತೆ ಅಂತ ಔಷಧಿ ಆಮೇಲೆ ನೀರು ನೋಡ್ಕೊಂಡು ಟೈಮ್ ಸರಿಯಾಗಿ ಇದ್ರೆ ಎಲ್ಲ ಫಸಲು ಚೆನ್ನಾಗಿ ಬರ್ತಾವೆ.
ಹ್ಞೂ ಹ್ಞೂ. ಭಾಳ ನನಗೆ ಗೊತ್ತೈತೆ, ಜೌಗಾಗಿ ಎಂತೆಂತಕ್ಕೂ ಬರಂಗಿದ್ದಿಲ್ಲ ಗಿಡ ಇವು.
ಹಾಂ,
ಎಷ್ಟು ಬೈದಿದ್ದೆ ಅಂದ್ರೆ ಆ ಕಂಪ್ನಿಯರು.
ನಾ ಈ ಜನ ಇಲ್ರಿ, ನೀವರ ಇಲ್ರಿ, ಈ ಪಕ್ಕದರೇ ಅಂತಾರಲ್ಲ, ಬರೀ ಪಕ್ಕದರೇ ಅಂತಾರೆ.
ಹಾ, ಯಾಕಂದ್ರೆ ನೀವು 8 ತಿಂಗಳಿಂದ ನೋಡ್ತಾ ಇದ್ರಿ.
ಹಾಂ,
ಮೊದ್ಲು ಸ್ಟಾರ್ಟಿಂಗ್ ಬಂದ ನಿಮಗೆ ಗೊತ್ತಿಲ್ಲ ಈ ಪರಿಸ್ಥಿತಿ ಹೆಂಗಿತ್ತಂತ.
ನಾ ಬಂದಿಲ್ರಿ ಇತ್ಲಾಗ, ಬಂದಿದ್ದಿಲ್ಲ.
ಎಂತೆಂತಕ್ಕೂ ಬರಂಗಿದ್ದಿಲ್ಲ ಇದು ಜೌಗಾಗಿ. ಆ ಆರ್ಗ್ಯಾನಿಕ್ ಕಂಪ್ನಿ ನಾನು ಸಿಕ್ಕಾಪಟ್ಟೆ ಬೈದಿದ್ದವರಿಗೆ.
ಆಮೇಲೆ ಮುಚ್ಚು ಮುಳ್ಳು ಅಂದ್ರೆ ಮುಚ್ಚು ಮುಳ್ಳು.
ಹೌದು, ಅವೆಲ್ಲ ಇದ್ವು ಅವು.
ಏನು ಒಂದು ಗುಣಿ ನೀರು ಹೊಡೆದ್ರೆ ಒಂದು ಗುಣಿ ನೀರು ಬೀಳ್ತಿದ್ದಿಲ್ಲ.
ಹೌದು, ಅವೆಲ್ಲ ಇದ್ದು.
ಹಾಂ, ಎಷ್ಟು ಈಗ ಈಗ ಎರಡು ಪಟ ಡ್ರಿಪ್ ಮಾಡ್ಯಾರಂತೆ.
ಹ್ಮ್ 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 ಹ್ಮ್.
ಹಾಂ, ನಾ ಬಂದ್ರೆ ಈಗ ಒಂದೇ ಆಗಿರೋದು ಈಗ. ಹಾಂ, ವರ್ಷಕ್ಕೆ ಎರಡು ಪಟ ಮಾಡ್ತಿದ್ರ ಡ್ರಿಪ್.
ಆಯ್ತು ಸರ್, ಅಲ್ಲಿ ಹೋಗೋಣ ನೋಡ್ರಿ.
ಹಾಂ.
ಹೌದಾ, ಆ ಕಡೆ ಹೋಗೋಣ ನೋಡ್ರಿ. ಆತ್ಮೀಯ ರೈತ ಬಾಂಧವರೇ, ನೋಡ್ರಿ, ಇದರಲ್ಲಿ ಎಷ್ಟು ಹಾಳಾಗಿತ್ತು ಅಂತ ಅಂದರೆ ಇದರಲ್ಲಿ ಫೋಟೋಗಳು ಎಡಿಟ್ ಎಡಿಟ್ ಮಾಡಿ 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 ನಾನು ಹಾಕಿದ್ದೇನೆ. ಇದೆಲ್ಲ ಭಾಗ ಜೋಗಾಗಿತ್ತು. ಯಾಕೆ ಜೋಗಾಗ್ತತೆ ಅಂದರೆ, ಮಳೆಗಾಲದಲ್ಲಿ ಸರಿ ಬಸಿ ಕಾಲುವೆಗಳನ್ನು ತೆಗಿಲೇ ಇಲ್ಲ ಅಂತ ಅಂದರೆ ನೀರು ಸರವಾಗಿ ಹರಿಯಲ್ಲ, ಹುಲ್ಲು ಸರಿಯಾಗಿ ಬೆಳೀತದೆ, ಸೂರ್ಯನ ಬೆಳಕು ಸರಿಯಾಗಿ ಕೆಳಗಡೆ ಬೀಳೋದೇ ಇಲ್ಲ. ಇಲ್ಲಿ ಕಾಣುತ್ತೆ ನೋಡ್ರಿ, ಎಷ್ಟು ಇದ್ರಾಗ ಕಾಣ್ತದೆ. ಹಂಗೆ ಹಿಡಿಯೋಣ, ಇದು ಕಾಣ್ತತೆ ನೋಡ್ರಿ, ಎಷ್ಟು ಕಸ ಬೀಳ್ತೈತೆ ಅಂದ್ರೆ ಹುಲ್ಲು ಎಲ್ಲ.
ಹ್ಞೂ ಹ್ಞೂ.
ಸೂರ್ಯನ ಬೆಳಕು ಸರಿಯಾಗಿ ಬೀಳೋದಿಲ್ಲ, ಜೌಗ್ ಆಗ್ತತ. ಜೌಗಾದಾಗ ಏನಾಗ್ತತೆ, ಭೂಮಿ ಅಸಿಡ್ ಆಗ್ಬಿಡ್ತದೆ. ಅಸಿಡ್ ಆದಾಗ ಏನಾಗ್ತದೆ, ಸುಣ್ಣದ ಅಂಶ ಕಡಿಮೆ ಆಗ್ತದೆ. ಸುಣ್ಣದ ಅಂಶ ಕಡಿಮೆ ಆಗ್ತಂದ್ರೆ ಬೇರೆದೆಲ್ಲ ತಗೊಳಕ್ಕೆ ಅದು ಬಿಡೋದೇ ಇಲ್ಲ. ಮತ್ತೆ ಇವರಿಗೆ ಆರ್ಗ್ಯಾನಿಕ್ ಕಂಪ್ನಿಯರಂತೂ ಒಂದು 2-3 ಜನ ಅವರಿಗೆ ಮನ್ಸಾದ್ರೂ ಹೆಂಗ್ ಬರ್ತತೆ ಏನಪ್ಪ, ಯಾಕೆ ನಾನು ಹೇಳ್ದೆ, ನೀವೇ ಹೇಳ್ರಿ ಸರ್.
ಹೌದೌದು ಹೌದು ಹೌದು ಸರ್, ಹಿಂಗೆ ಆರ್ಗ್ಯಾನಿಕ್ ಕಂಪ್ನಿ ಒಂದು ಸ್ವಲ್ಪ ಕೊಟ್ಟರು ಅವರು.
ಹಾಂ
ಅವ್ರು 4 ವರ್ಷ ಹಾಕಿದೆ, ಏನು ಇಂಪ್ರೂವ್ಮೆಂಟ್ ಆಗಲಿಲ್ಲ, ಒಂಥರ ರೋಗ ಬಂದರ ಥರ ಆಗ್ಬಿಡ್ತು.
ಹಾಂ
ಆಮೇಲೆ ನಾವು ಇವರು ನಮ್ಮ ಒಬ್ಬರು ಹೇಳಿದ್ರು ಹಿಂಗೆ ಶಿರಾಳಕೊಪ್ಪದಲ್ಲಿ ಔಷಧಿ ಕೊಡ್ತಾರಂತಂದು.
ಹ್ಞೂ
ಆಮ್ಯಾಗ ಅವ್ರ ಮೇಲಿಂದ ನಂಬರ್ ತಗೊಂಡು ನಾವು ಫೋನ್ ಮಾಡಿದ ಮೇಲೆ ಆಯ್ತು ಬರ್ರಿ ಕೊಡ್ತೀವಿ ಅಂತಂದರು.
ಹ್ಞೂ
ಕೊಟ್ಟ ಮೇಲೆ ತಗೊಂಬಂದ್ಮೇಲೆ ಇವ್ರು ಔಷಧಿ ಎಲ್ಲ ಹಾಕಿ ಈಗ ಟೈಮಿಗೆ ಸರಿಯಾಗಿ ವರ್ಷಕ್ಕೆ 2 ಸಲ ಔಷಧಿ, ಆಮೇಲೆ ವರ್ಷಕ್ಕೆ 2 ಸಲ ಇದು ಸ್ಪ್ರೇ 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 ಮಾಡಿಸ್ತೀನಿ, ಔಷಧಿ ಹೊಡಿಸ್ತೀನಿ.
ಹ್ಞೂ ಹ್ಞೂ ಗೊಬ್ಬರ ಸ್ಪ್ರೇ ಸ್ಪ್ರೇ ಹಾಂ ಹಾಂ
ಆ ಥರ ಎಲ್ಲ ಮಾಡಿಸಿದ ಮೇಲೆ ತುಂಬ ಚೆನ್ನಾಗಾಗಿದೆ ಈ ಗಿಡಗಳು. ಇವಾಗ ಸ್ವಲ್ಪ ನೋಡೋ ಥರ ಆಗಿದೆ ತೋಟ, ಈಗ ಬರೋ ಥರ ಆಗಿದೆ ಬೆಳೆ, ಆ ಥರ ಆಗಿದೆ.
ಹ್ಞೂ ಹ್ಞೂ. ಮೊದಲಿಗೆ ನಮ್ಮ ಬಗ್ಗೆ ಏನು ಅನಿಸುತ್ತೆ ಸರ್? ನಾನು ನಿಮಗೆ ಕರೆಕ್ಟ್ ಟೈಮ್ ಸ್ಪಂದಿಸಿದ್ನ, ಸರಿಯಾದ ಡೈರೆಕ್ಷನ್ ಮಾಡಿದ್ನ, ಗೈಡ್ ಮಾಡಿದ್ನ?
Thanks sir. Manjunath sir ಅವರು ಕರೆಕ್ಟ್, ಮಂಜುನಾಥ್ ಸರ್ ಕರೆಕ್ಟಾಗಿ ಗೈಡ್ ಮಾಡ್ತಾರೆ. ಅದರಲ್ಲಿ ಬರೇ ಫೋಟೋ ಕಳಿಸಿದ್ರೆ ಸಾಕು, ಅದರಲ್ಲೇ ನೋಡಿ ಹೇಳ್ಬಿಡ್ತಾರೆ ಹಿಂಗಾಗಿದೆ ಗಿಡ ಅಂತ.
Yes sir, very good, thank you.
ಅಷ್ಟು ನೀಟಾಗಿ ಇದು ಮಾಡ್ತಾರೆ.
ಹಾಂ ಹಾಂ
ಅದರಲ್ಲೇನು ಇದಿಲ್ಲ, ಇದು ವ್ಯವಸ್ಥೆ ಇಲ್ಲ. ಇಂಥದ್ದೇ ಔಷಧಿ ಹಾಕಿ ಅಂತ ಹೇಳ್ತಾರೆ.
ಹ್ಞೂ
ಆ ಔಷಧಿ ಹಾಕಿದ ಮೇಲೆ ನಮಗೆ ರಿಸಲ್ಟ್ ಕೊಟ್ಟಿದೆ.
ಹ್ಞೂ
ನಿಮಗೆ ತೋರಿಸ್ತಾ ಇದೀವಿ ಬೇಕಾದ್ರೆ ಗಿಡಗಳೆಲ್ಲ ತೋರಿಸಿದೇವಲ್ಲ ಇದೇ ಥರನೇ.
ಹ್ಞೂ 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 ಹ್ಞೂ
ತುಂಬ ಏನೂ ಇರಲೇ ಇಲ್ಲ ಗಿಡಗಳು.
ಹ್ಞೂ
ಆ ಥರ ನಮಗೆ ತುಂಬ ಯೋಚನೆ ಆಗ್ಬಿಡುತ್ತೆ, ಏನಪ್ಪ ಹಿಂಗಾಗ್ಬಿಡ್ತಲ್ಲ ಗಿಡ, ಸ್ವಲ್ಪ ಜೋಗ ಐತೆ ಅಂತಂದು ಎಲ್ಲ ಹೇಳಿದ್ರು.
ಹ್ಞೂ
ಅಮ್ಮ ಒಂದು ಸ್ವಲ್ಪ ಸುಣ್ಣ ಹಾಕ್ಸಿ ಅಂದರು ನೆಲಕ್ಕೆ, ಸುಣ್ಣನೂ ಹಾಕ್ಸಿದೆ.
ಹ್ಞೂ ಓಕೆ.
ಈ ಥರ ಆಗಿಬಿಟ್ಟು ನಮ್ಗೆ ಇಂಪ್ರೂವ್ಮೆಂಟ್ ಮಾಡಿ ಪ್ರೆಸೆಂಟ್ ಈ ಲೆವೆಲಿಗೆ ತಂದಿಟ್ಟಿದ್ದಾರೆ. ಹಾಗಾಗಿ ಮಂಜುನಾಥ್ ಸರ್ ಏನೂ ತೊಂದರೆ ಇಲ್ಲ, ಭಾಳ ನೀಟಾಗಿ ಮಾಡಿಕೊಡ್ತಾರೆ ಔಷಧಿನ. ನಾನು ಇನ್ನೂ ತಗೊಳ್ತೀನಿ ಮುಂದೇನೋ ಔಷಧಿನ ಅವ್ರ ಹತ್ರ.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ಕರೆಸ್ಬಿಟ್ಟು ಏನೇನು ಮಾಡಬೇಕು ಅಂತ ಎಲ್ಲ ಕೇಳ್ಕೊಳ್ತಾ ಇದ್ದೀನಿ.
ಮತ್ತೆ ನಾನು ಹೇಳಿದ್ದೆ ಇವರಿಗೆ, ನಾನು ಸುಮ್ಮನೆ ಬರಲ್ಲಪ್ಪ, ಸರಿ ಮಾಡಿಕೊಟ್ಮೇಲೆ ನಾನು ಬರ್ತೇನೆ, ನಂಗೆ ತೋಟ ನೋಡಿದರೆ ಸಾಕು ಗೊತ್ತಾಗ್ತದೆ, ಅಲ್ಲಿ ಬಂದು ನಾನು ಕಲಿಯೋದು ಏನೈತೆ, ಕಲಿಯಂಥದ್ದು ಏನಿಲ್ಲ ಅಂತ.
ಹಾಂ, ಹೌದು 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 ಹೌದೌದು. ಹ್ಞೂ ಹ್ಞೂ
ಅಂದರೆ ನೋಡಿ, ಈ ತೋಟ ಎಷ್ಟು ಡೆಪ್ತಾಗಿ ಹಾಳ ಹೋಗಿತ್ತು ಅನ್ನೋದನ್ನು ಒಂದು 2 ವರ್ಷ ಟೈಮ್ ತಗೊಳುತ್ತೆ ಈ ಲೆವೆಲಿಗೆ ಪಿಕಪ್ ಮಾಡೋಕ್ಕೆ.
ಹ್ಞೂ ಹೌದೌದು.
ಇಪ್ಪಟ್ಟು ಸರಿಯಾಗಿದೆ, ಒಳ್ಳೆ ವರ್ಕರ್ ಸಿಕ್ಕರೆ ತೊಂದರೆ ಇಲ್ಲ, ಇಪ್ಪಟ್ಟು ಚೆನ್ನಾಗಿ ಪಿಕಪ್ ಆಗ್ತದೆ.
ಹ್ಞೂ, okay okay, thank you, thank you sir, thank you.
ಸೊ ಧನ್ಯವಾದಗಳು ನಿಮಗೆ, ನಿಮ್ಮ Sanjana trader sir. Okay, thank you very much, thank you. Cut ಮಾಡಿರಿ.